ಶಿವ ಮತ್ತು ಲತಾ ಎಂಬ ದಂಪತಿ ಇದ್ದರು. ಹಳ್ಳಿಯ ತಾಪದಲ್ಲಿ ಬೆಳೆದಿದ್ದ ಇವರ ಜೀವನ ಧಾರಾಳವಾಗಿ ಸಾಗುತ್ತಿತ್ತು. ಲತಾ ಬಗೆಗಿನ ಪ್ರೀತಿಯ ಅಳೆಯೇ ಇಲ್ಲದೆ ಶಿವ ಬದುಕುತ್ತಿದ್ದ. ಆದರೆ ಲತಾ ಎಲ್ಲಿ ಹೊತ್ತೊಯ್ಯುತ್ತಿದ್ದ ಅನ್ನೋದು ಶಿವನಿಗೆ ಗೊತ್ತಿರಲಿಲ್ಲ. ಒಂದು ದಿನ ಶಿವ ತನ್ನ ಸ್ನೇಹಿತನ ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹತ್ತಿರದ ಊರಿಗೆ ಹೊರಟಿದ್ದ. ಆದರೆ ಕೆಲದಿನಗಳಾದರೂ ಮನಸ್ಸಿಗೆ ಏನೋ ಖಿನ್ನತೆ, ಹೋಗಬಾರದಂತೆ ಅನಿಸಿತು. ಹೀಗಾಗಿ ಅವನು ಅಸಮಯದಲ್ಲೇ ಮನೆಗೆ ಹಿಂದಿರುಗಿದ. ಮನೆಗೆ ಬಂದು ನೋಡಿದಾಗ ಅವನು ಭಾವಿಸಿದುದೇ ಸಂಭವಿಸಿತ್ತು. ಲತಾ ಒಬ್ಬ ಅಜ್ಞಾತ ವ್ಯಕ್ತಿಯ ಜೊತೆ ತಲ್ಮನಸ್ಸಾಗಿ ಮಾತನಾಡುತ್ತಿದ್ದಳು. ಮುಖದಲ್ಲೂ ಏನೋ ಮಂಕು, ಹಳೆಯ ನೆನಪುಗಳ ನಗುವಿತ್ತು. ಅವರಿಬ್ಬರೂ ಶಿವ ಬರುವುದನ್ನೇ ಗಮನಿಸಿಲ್ಲ. ಶಿವನ ಮನಸ್ಸು ತುಂಡಾಗಿ ಬಿದ್ದಿತು. ಆದರೆ ಅವನು ಬಿಕ್ಕಿ ಹಾಕಿಕೊಳ್ಳಲಿಲ್ಲ. ಆ ಕ್ಷಣದಲ್ಲಿ ಅವನ ಕಣ್ಣಲ್ಲಿ ಮಳೆಯಾಯಿತು. ಆದರೆ ಬಾಯಲ್ಲಿ ಮಾತಿಲ್ಲ. ಹೃದಯವೇನು ಕೇಳುತ್ತಿತ್ತು? ಅವನ ಜೊತೆಯಲ್ಲೇ ಅವಳ ಸಂತೋಷ ಇದ್ದರೆ ನಾನು ಏಕೆ ಅಡ್ಡಿಯಾಗಬೇಕು? ಅವನ ಆತ್ಮವಿನಯ ದೊಡ್ಡದಿತ್ತು. ಆಗಿನಿಂದ ಶಿವ ಏನೂ ಕೇಳದೆ, ಏನೂ ಹೇಳದೆ ಲತಾಗೆ ಖುಷಿಯಾಗಿರುವಂತೆ ಬದುಕಲು ಬಿಡುತ್ತಾನೆ. ಅವರಿಬ್ಬರ ಸಂಬಂಧ ಕಡಿದು ಹೋಗಿಲ್ಲ. ಆದರೆ ಅದು ಮನುಷ್ಯ ಮನುಷ್ಯದ ಅರ್ಥದಲ್ಲಿ ಮಾತ್ರ ಮುಂದುವರಿದಿತು. ಕಾಲ ಬಿಟ್ಟುಕೊಟ್ಟರೂ ಲತಾ ಮನಸ್ಸಿನಲ್ಲಿ ಆ ಕ್ಷಣ ನೆನಪಾಗಿ ನಾಚಿಕೆಯಿಂದ ತೊಳಲುತ್ತಾಳೆ. ಶಿವನ ಶಾಂತಿಯೇ ಅವಳನ್ನು ಬದಲಾಯಿಸಿತು. ಒಂದು ದಿನ ಅವಳು ಶಿವನ ಮುಂದೆ ಕುಳಿತು ಕಣ್ಣೀರಿನಿಂದ ಕೇಳಿದಳು, ನಿನ್ನ ನಿಶಬ್ದ ಪ್ರೀತಿಯೇ ನನ್ನ ನಿಜವಾದ ಪ್ರೀತಿಯಾಗಿದೆ. ಮಾಫ್ ಮಾಡು. ಅವನ ಮೃದುವಾದ ನಗೆ ಮಾತ್ರ ಉತ್ತರವಾಯಿತು.